ನಮ್ಮ ಕಳೆದ ವಿಡಿಯೋದಲ್ಲಿ ನಾವು ಡಿಜಿಟಲ್ ಕ್ಯಾಟಲಾಗ್ ಕಾನ್ಸೆಪ್ಟ್ ತಿಳಿದುಕೊಳ್ಳುವುದರ ಜೊತೆಗೆ ಅದರ ಎರಡು ಮುಖ್ಯ ಅಂಶಗಳಾದ ಡೇಟಾಬೇಸ್ ಹಾಗೂ ಡಿಸ್ಪ್ಲೇ ಬಗ್ಗೆ ಕಲಿತುಕೊಂಡ್ವಿ. ಆನ್ಲೈನ್ ವ್ಯಾಪಾರಿಗಳಿಗೆ ಒಳ್ಳೆಯ ಗುಣಮಟ್ಟದ ಡಿಜಿಟಲ್ ಕ್ಯಾಟಲಾಗ್ನಿಂದ ಆಗುವ ಲಾಭಗಳ ಬಗ್ಗೆ ತಿಳಿದುಕೊಂಡ್ವಿ ಮತ್ತು ಸರಿಯಾದ ಉತ್ಪನ್ನದ ಮಾಹಿತಿಯು ಮಾರಾಟ ಪ್ರಕ್ರಿಯೆಯಲ್ಲಿ ಹೇಗೆ ಮಹತ್ವ ಪಾತ್ರ ವಹಿಸುತ್ತೆ ಅನ್ನೋದನ್ನು ನೋಡಿದ್ವಿ. ಜೊತೆಗೆ ನಿಮಗೆ ಬೇಕು ಅಂದ್ರೆ ಕ್ಯಾಟಲಾಗ್ ಮಾಡೋದಕ್ಕೆ ನೆರವಾಗುವಂತಹ ಥರ್ಡ್ ಪಾರ್ಟಿ ಕ್ಯಾಟಲಾಗ್ ಸೇವೆ ಒದಗಿಸುವುದರ ಬಗ್ಗೆ ಕೂಡ ನಾವು ಚರ್ಚಿಸಿದ್ವಿ. ಈ ವಿಡಿಯೋದಲ್ಲಿ ಉತ್ಪನ್ನದ ಆಟ್ರಿಬ್ಯೂಟ್ಗಳನ್ನು ವಿವರಿಸುವ ಬಗ್ಗೆ ತಿಳಿಯೋಣ. ಯಾವಾಗ, ಯಾಕೆ ಮತ್ತು ಹೇಗೆ ವಿವರಿಸಬೇಕು, ಆಟ್ರಿಬ್ಯೂಟ್ನ ಬೇರೆ ಬೇರೆ ಬಗೆಗಳು ಮತ್ತು ನಿಮ್ಮ ಉತ್ಪನ್ನಗಳ ಆನ್ಲೈನ್ ಮಾರಾಟಕ್ಕೆ ಅವು ಹೇಗೆ ಅಗತ್ಯ ನೋಡೋಣ. ಹಾಗಿದ್ರೆ ಆಟ್ರಿಬ್ಯೂಟ್ ಅಂದ್ರೆ ಏನು? ಆಟ್ರಿಬ್ಯೂಟ್ ಅಂದ್ರೆ ಒಂದು ಸ್ಟಾಕ್ ಕೀಪಿಂಗ್ ಯೂನಿಟ್ ಅಥವಾ ಎಸ್ ಕೆ ಯು ಅಂದ್ರೆ ಏನು ಅಂತ ಅರ್ಥ ತಿಳಿಸಿ ವಿವರಿಸುವ ಉತ್ಪನ್ನದ ಒಂದು ವಿಶೇಷವಾದ ಫೀಚರ್ ಅಥವಾ ಮಾಹಿತಿ. ಬಳಕೆದಾರರಿಗೆ ಒಂದು ಉತ್ಪನ್ನದ ಬಗ್ಗೆ ಗೊತ್ತಾಗೋಕೆ, ಬೇರೆ ಬೇರೆ ಉತ್ಪನ್ನಗಳನ್ನು ಗುರುತಿಸೋಕೆ ಮತ್ತು ಉತ್ಪನ್ನಗಳನ್ನು ಕೊಂಡುಕೊಳ್ಳುವಾಗ ಸರಿಯಾದ ತೀರ್ಮಾನ ಮಾಡೋಕೆ ಅಟ್ರಿಬ್ಯೂಟ್ಗಳು ನೆರವಾಗುತ್ತೆ. ಕ್ಯಾಟಲಾಗ್ ಮಾಡುವಾಗಲೇ ಉತ್ಪನ್ನದ ಅಟ್ರಿಬ್ಯೂಟ್ಗಳಿಗೆ ಅರ್ಥ ಕೊಡಲಾಗುತ್ತೆ. ಬಯರ್ ಅಪ್ಲಿಕೇಶನ್ನಲ್ಲಿ ಸಾವಿರಾರು ಉತ್ಪನ್ನಗಳನ್ನು ಫಿಲ್ಟರ್ ಮಾಡಲು ಮತ್ತು ಕೊಳ್ಳುಗರ ಅಗತ್ಯಗಳಿಗೆ ತಕ್ಕಂತೆ ಉತ್ಪನ್ನವನ್ನು ಆರಿಸಲು ಉತ್ಪನ್ನದ ಅಟ್ರಿಬ್ಯೂಟ್ಗಳು ಸಹಾಯ ಮಾಡುತ್ತವೆ. ಸರಿಯಾದ ಅಟ್ರಿಬ್ಯೂಟ್ಗಳಿಲ್ಲದ ಒಂದು ಒಳ್ಳೆಯ ಉತ್ಪನ್ನ ಕೂಡ ಪೂರ್ತಿ ಮಾಹಿತಿಯ ಕೊರತೆಯಿಂದಾಗಿ ಕೊಳ್ಳುಗರ ಕಣ್ಣಿಗೆ ಬೀಳೋದಿಲ್ಲ. ಉತ್ಪನ್ನದ ಮುಖ್ಯ ಅಟ್ರಿಬ್ಯೂಟ್ಗಳು ಇಲ್ಲದೆ ಹೋದ್ರೆ ಸೆಲ್ಲರ್ ಮತ್ತು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ಮಾರಾಟದ ಅವಕಾಶ ತಪ್ಪಿ ಹೋಗುತ್ತೆ. ಬೇರೆ ಬೇರೆ ಬಗೆಯ ಅಟ್ರಿಬ್ಯೂಟ್ಗಳಿವೆ. ಇವುಗಳ ಬಗ್ಗೆ ಇನ್ನಷ್ಟು ತಿಳಿಯೋಣ ಬನ್ನಿ. ಮೊದಲಿಗೆ ನೋಡೋಣ ಕಡ್ಡಾಯವಾದ ಮಹತ್ವದ ಅಟ್ರಿಬ್ಯೂಟ್ಗಳು. ಹೆಸರಲ್ಲೇ ಇದೆ ಕಡ್ಡಾಯ ಮತ್ತೆ ಮಹತ್ವದ್ದು. ಬಳಕೆದಾರರು ಕೊಂಡುಕೊಳ್ಳುವ ತೀರ್ಮಾನ ಮಾಡೋಕೆ ಈ ಅಟ್ರಿಬ್ಯೂಟ್ಗಳು ಇರಲೇಬೇಕು. ಉದಾಹರಣೆಗೆ ಶೂ ಕೊಳ್ಳುವಾಗ ಶೂನ ಅಳತೆ ಕಡ್ಡಾಯವಾದ ಅಟ್ರಿಬ್ಯೂಟ್ ಆಗುತ್ತೆ. ಏರ್ ಕಂಡೀಷನರ್ ಕೊಳ್ಳುವಾಗ ಟನೇಜ್ ಕಡ್ಡಾಯವಾದ ಅಟ್ರಿಬ್ಯೂಟ್ ಆಗುತ್ತೆ. ಉದ್ಯಮದ ನಡವಳಿಕೆಗಳಿಗೆ ತಕ್ಕಂತೆ ಪ್ರತಿಯೊಂದು ಗುಂಪಿಗೂ O N D C network ಕಡ್ಡಾಯವಾದ ಅಟ್ರಿಬ್ಯೂಟ್ಗಳನ್ನ ಈಗಾಗಲೇ ಮಾಡಿಬಿಟ್ಟಿದೆ. ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ತನ್ನ ಉತ್ಪನ್ನಗಳಿಗೆ ಕಡ್ಡಾಯವಾದ ಅಟ್ರಿಬ್ಯೂಟ್ ಫೀಲ್ಡ್ಗಳಲ್ಲಿ ಬರೀ ವ್ಯಾಲ್ಯೂಗಳನ್ನ ತುಂಬುತ್ತಾ ಹೋದ್ರೆ ಆಯ್ತು. ತನ್ನ ಕೊಳ್ಳುಗರ ಅನುಭವವನ್ನ ಇನ್ನೂ ಚೆನ್ನಾಗಿ ನಿರ್ವಹಿಸೋಕೆ ಬೈಯರ್ ಅಪ್ಲಿಕೇಶನ್ ಕೂಡ ಇಂತಿಂತವು ಕಡ್ಡಾಯವಾದ ಅಟ್ರಿಬ್ಯೂಟ್ಗಳು ಅಂತ ಹೇಳಬಹುದು. ಕಡ್ಡಾಯವಾದ ಪ್ರಮುಖ ಅಟ್ರಿಬ್ಯೂಟ್ಗಳನ್ನು ಕುರಿತ ಹೊಸ ತಿಳುವಳಿಕೆಗಾಗಿ O N D C ವೆಬ್ಸೈಟ್ನಲ್ಲಿರುವ ಆಡಳಿತ ಮತ್ತು ನೀತಿಗಳ ವಿಭಾಗಕ್ಕೆ ಭೇಟಿ ನೀಡಿ ಹಾಗೂ ಅಧ್ಯಾಯ ಎರಡು ಓದಿ. ಆಹಾರ ಮತ್ತು ಪಾನೀಯಗಳ ಗುಂಪಿಗೆ ಮಾಡಲಾಗಿರುವ ಕೆಲವು ಕಡ್ಡಾಯವಾದ ಪ್ರಮುಖ ಅಟ್ರಿಬ್ಯೂಟ್ಗಳ ಮಾದರಿ ಇಲ್ಲಿದೆ ನೋಡಿ. ಐಟಂ ಹೆಸರು, ಆಹಾರದ ಬಗ್ಗೆ, ಎಷ್ಟು ಮಂದಿಗೆ ಒದಗುತ್ತದೆ, ಪ್ರಮಾಣದ ಮತ್ತು ಮುಖ್ಯ ಪದಾರ್ಥಗಳು.
ಇನ್ನು ಕಡ್ಡಾಯವಾದ ಮಾಹಿತಿಯುಳ್ಳ ಅಟ್ರಿಬ್ಯೂಟ್ಗಳನ್ನು ನೋಡೋಣ. ಈ ಅಟ್ರಿಬ್ಯೂಟ್ಗಳನ್ನು ಕಾನೂನಿನ ಪ್ರಕಾರ ಕಡ್ಡಾಯವಾಗಿ ಬಳಕೆದಾರರ ಮಾಹಿತಿಗಾಗಿ ತೋರಿಸಲೇಬೇಕು. ಉದಾಹರಣೆಗೆ ತಯಾರಾದ ದೇಶ ಅಥವಾ ತಯಾರಕರ ವಿಳಾಸ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಈ ಕೆಳಗಿನ ವೆಬ್ಸೈಟ್ಗಳಿಗೆ ಹೋಗಿ ಪ್ರತಿಯೊಂದರ ಮಾರ್ಗಸೂಚಿ ಮತ್ತು ನಿಯಮಗಳ ಬಗ್ಗೆ ತಿಳಿದಿರಬೇಕು. ಲೇಬಲ್ ಅಂಟಿಸುವ ಅಗತ್ಯಗಳಿಗೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್, ತೂಕ ಮತ್ತು ಅಳತೆಯ ನಿಯಮಗಳಿಗೆ legal metrology website, e commerce ಬಳಕೆದಾರರ ರಕ್ಷಣೆ ನಿಯಮಗಳಿಗೆ ಕನ್ಸ್ಯೂಮರ್ ಅಫೇರ್ಸ್ ಪೋರ್ಟಲ್, ಎಫ್ಎಸ್ಎಸ್ಎಐನ ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ ನಿಯಮಾವಳಿಗಳು. ಅಂತಿಮವಾಗಿ ಕಡ್ಡಾಯವಲ್ಲದ ಅಟ್ರಿಬ್ಯೂಟ್ಗಳು ಕೂಡ ಇವೆ. ಉತ್ಪನ್ನದ ಈ ಅಟ್ರಿಬ್ಯೂಟ್ಗಳ ಬಗ್ಗೆ ಗೊತ್ತಿಲ್ಲದೇ ಇದ್ರೂ ಒಬ್ಬ ಬಳಕೆದಾರ ಉತ್ಪನ್ನವನ್ನು ಕೊಂಡುಕೊಳ್ಳೋ ತೀರ್ಮಾನ ಮಾಡಬಹುದು. ಆದರೆ ಇವುಗಳ ಬಗ್ಗೆ ಗೊತ್ತಿದ್ರೆ ಒಳ್ಳೆಯದು. ಬಳಕೆದಾರರಿಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಇಲ್ಲ ಉತ್ಪನ್ನಗಳ ನಡುವೆ ಹೋಲಿಕೆ ಮಾಡಿ ನೋಡಬೇಕು ಅನ್ನಿಸಿದ್ರೆ ಇವು ನೆರವಾಗುತ್ತವೆ. ಉದಾಹರಣೆಗೆ ಮೊಬೈಲ್ ಫೋನ್ ಕೊಂಡುಕೊಳ್ಳುವ ಬಗ್ಗೆ ನೋಡೋಣ. ಒಬ್ಬ ಬಳಕೆದಾರ ಬ್ಯಾಟರಿಯ milli ampere hour M A H rating ನೋಡಬಹುದು. ಫೋನ್ ತಯಾರಕರು ಒದಗಿಸುವ ಅಂದಾಜು ಟಾಕ್ ಟೈಮ್ ಮತ್ತು ಸ್ಟ್ಯಾಂಡರ್ಡ್ ಟೈಮ್ ಕೂಡ ನೋಡಿ ಯಾವ ಫೋನಿಗೆ ಹೆಚ್ಚಿನ ಬ್ಯಾಟರಿ ಲೈಫ್ ಇದೆ ಅನ್ನೋ ತೀರ್ಮಾನಕ್ಕೆ ಅವರು ಬರಬಹುದು. ಬೇರೆ ಬೇರೆ ಮಾಡೆಲ್ಗಳ ಈ ಅಟ್ರಿಬ್ಯೂಟ್ಗಳ ನಡುವೆ ಹೋಲಿಕೆ ಮಾಡಿ ಬಳಕೆದಾರರು ತಮ್ಮ ಬೇಕು ಬೇಡಗಳಿಗೆ ಯಾವ ಫೋನ್ ಹೆಚ್ಚು ಸೂಕ್ತ ಮತ್ತು ತಾವು ಕೊಟ್ಟ ಹಣಕ್ಕೆ ಯಾವ ಫೋನ್ ಹೆಚ್ಚು ಮೌಲ್ಯ ಒದಗಿಸುತ್ತೆ ಅನ್ನೋ ಸರಿಯಾದ ತೀರ್ಮಾನ ತೆಗೆದುಕೊಳ್ಳಬಹುದು. ಹಾಗಾಗಿ ಎಲ್ಲ ಬಗೆಯ ಇಲ್ಲವೇ ಎಲ್ಲ ವಲಯದ ಬಳಕೆದಾರರಿಗೆ ನೆರವಾಗಲು ಕ್ಯಾಟಲಾಗ್ ಪೂರ್ತಿಯಾಗಿರುವಂತೆ ನೋಡಿಕೊಳ್ಳಲು ವ್ಯಾಪಾರಿಗಳು ತಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಅಟ್ರಿಬ್ಯೂಟ್ಗಳನ್ನು ಸೇರಿಸಿದರೆ ಒಳ್ಳೆಯದು. ನೀವು ಕಡ್ಡಾಯವಾದ ಅಟ್ರಿಬ್ಯೂಟ್ಗಳನ್ನು ಮೊದಲು ಪಟ್ಟಿ ಮಾಡೋದು ಒಳ್ಳೆಯದು. ಆಮೇಲೆ ಕಡ್ಡಾಯವಲ್ಲದ ಅಥವಾ ಆಪ್ಷನಲ್ ಅಟ್ರಿಬ್ಯೂಟ್ಗಳ ವಿವರಗಳ ಬಗ್ಗೆ ಯೋಚಿಸಿ ಅನ್ನೋದು ನಮ್ಮ ಸಲಹೆ. ಪ್ರತಿಯೊಂದು ಗುಂಪಿಗೂ ಕ್ಯಾಟಲಾಗ್ನಲ್ಲಿ ಕಡ್ಡಾಯವಲ್ಲದ ಅಟ್ರಿಬ್ಯೂಟ್ಗಳನ್ನು ಸೇರಿಸೋದು ಒಳ್ಳೆಯದು ಅನ್ನೋದು O N D ಸಿಯ ಸಲಹೆ. ಮತ್ತೊಮ್ಮೆ ಚುಟುಕಾಗಿ ಅಟ್ರಿಬ್ಯೂಟ್ಗಳು ಅಂದ್ರೆ ಕೊಳ್ಳುಗರಿಗೆ ತಮ್ಮ ಅಗತ್ಯಗಳಿಗೆ ತಕ್ಕಂತೆ ಉತ್ಪನ್ನವನ್ನು ಹುಡುಕಿ ಹೋಲಿಕೆ ಮಾಡಿ ಆಯ್ಕೆ ಮಾಡಲು ನೆರವಾಗುವ ಒಂದು ಉತ್ಪನ್ನದ ಸ್ಪಷ್ಟವಾದ ಮತ್ತು ಅಸ್ಪಷ್ಟವಾದ ಲಕ್ಷಣಗಳು. ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ಗೊತ್ತಿರಲೇಬೇಕಾದ ಮೂರು ಮುಖ್ಯವಾದ ಬಗೆಯ ಅಟ್ರಿಬ್ಯೂಟ್ಗಳಿವೆ. ವ್ಯಾಪಾರಿಗರು ಆನ್ಲೈನ್ ಕ್ಯಾಟಲಾಗ್ನಲ್ಲಿ ತಮ್ಮ ಇನ್ವೆಂಟರಿ ಪ್ರಾಡಕ್ಟ್ಗಳನ್ನು ಅಪ್ಡೇಟ್ ಮಾಡುವಾಗ ಈ ಅಟ್ರಿಬ್ಯೂಟ್ಗಳ ಬಗ್ಗೆ ಅವರಿಗೆ ತಿಳಿಸಿಕೊಡಬೇಕು. ಕಡ್ಡಾಯವಾದ ಪ್ರಮುಖ ಅಟ್ರಿಬ್ಯೂಟ್ಗಳು, ಕಡ್ಡಾಯವಾದ ಮಾಹಿತಿ ಅಟ್ರಿಬ್ಯೂಟ್ಗಳು ಮತ್ತು ಕಡ್ಡಾಯವಲ್ಲದ ಅಟ್ರಿಬ್ಯೂಟ್ಗಳ ಬಗ್ಗೆ ತಿಳಿಸಿಕೊಡಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ಉತ್ಪನ್ನದ ಕ್ಯಾಟಲಾಗ್ನಲ್ಲಿರೋ ಬೇರೆ ಬೇರೆ ಸೆಕ್ಷನ್ಗಳು ಮತ್ತೆ ಅವುಗಳಿಗೆ ಇರುವ ಮಾರ್ಗಸೂಚಿಗಳ ಬಗ್ಗೆ ತಿಳಿಯೋಣ.